ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ, ನಾನು ಚೆನ್ನಾಗಿದ್ದೀನಿ. ಇವತ್ತು ಅವಲಕ್ಕಿ ಹಪ್ಪಳ ಮಾಡೋದು ತೋರಿಸ್ತೀನಿ ನೋಡಿ. ಇದ್ರಾಗ ಒಂದು ಬಟ್ಲು ಅವಲಕ್ಕಿ ತೊಗೊಂಡಿದ್ದೀನಿ. ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಅವಲಕ್ಕಿ, ಜೀರಿಗೆ, ಉಪ್ಪು, ಮೆಣಸು, ಇಷ್ಟು ಐಟಮ್ ತೊಗೊಂಡಿನಿ. ಅವಲಕ್ಕಿ ಒಂದು ಹತ್ತು ನಿಮಿಷ ನೆನೆಬೇಕ್ರಿ. ಇದು ಮೀಡಿಯಮ್ ಅವಲಕ್ಕಿ ರೀ. ತೊಳಿತೀನಿ, ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಇಡ್ತೀನಿ ರೀ. ಒಂದು ಕಾಲು ಗಂಟೆ ಚೆನ್ನಾಗಿ ನೆನೆಬೇಕಂದ್ರೆ ಕಾಲು ಗಂಟೆ ರೀ. ಕಾಲು ಗಂಟೆ ನೆಂದ ಮೇಲೆ ಆಮೇಲೆ ಮಿಕ್ಸಿಗೆ ಹಾಕಿ ಆಮೇಲೆ ಮುಂದಿನ ಮಾಡೋದು ತೋರಿಸ್ತೀನಿ. ಚೆನ್ನಾಗಿ ಮೂರು ನಾಲ್ಕು ಸಲ ತೊಳಿಬೇಕ್ರಿ. ಇದು ತುಂಬ ಗಲೀಜಿದೆ ನೋಡಿ. ಚೆನ್ನಾಗಿ ಮೂರು ನಾಲ್ಕು ಸಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಈಗ ಇದರಲ್ಲಿ ಅವಲಕ್ಕಿ ತೊಗೊಂಡಿದ್ನಲ್ಲ, ಇದರಲ್ಲೇ ಒಂದು ಬಟ್ಲು ನೀರು ಹಾಕ್ತಾಯಿದ್ದೀನಿ ನೋಡಿ ನೆನಿಲಿಕ್ಕೆ. ಒಟ್ಟು ಒಂದು ಬಟ್ಲು ಅವಲಕ್ಕಿ ನಾಲ್ಕು ಬಟ್ಲು ನೀರು ಬೇಕ್ರಿ. ಈಗ ಒಂದು ಬಟ್ಲು ಹಾಕಿದ್ದೀನಿ. ಕಾಲು ಗಂಟೆ ಆದಮೇಲೆ ಮಿಕ್ಸಿಗೆ ಹಾಕ್ತೀನಲ್ಲ, ಅವಾಗ ಒಂದು ಬಟ್ಲು ಮಿಕ್ಸಿದು ಸೇರಿಸಿ ಎರಡು ಬಟ್ಲು ಆಗುತ್ತೆ. ಆಮೇಲೆ ಎರಡು ಬಟ್ಲು ಇದಕ್ಕೆ ಕುದಿಲಿಕ್ಕೆ ಹಾಕ್ಬೇಕ್ರಿ. ಆಮೇಲೆ ಹಾಕ್ತಿದ್ದೀನಿ ರೀ ನೋಡಿ. ಇವಾಗ ಬಟ್ಲು ಇದು ನೀರು ಬೆರಕೆ ಇದು ಅವಲಕ್ಕಿ ಮಿಕ್ಸಿಗೆ ಹಾಕ್ತೀನಿ. ಎಲ್ಲ ಹೀರ್ಕೊಂಡಿದೆ. ಯಾವ ಬಟ್ಲಲ್ಲಿ ಅವಲಕ್ಕಿ ಹಾಕಿದ್ನ ಅದೇ ಬಟ್ಲಲ್ಲಿ ನೀರು ಹಾಕಿ ನೆನೆ ಇಟ್ಟಿದ್ದೆ. ಇದಿಷ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಂಡು ಮತ್ತೆ ತೋರಿಸ್ತೀನಿ ನೋಡಿ. ಈಗ ಎರಡು ಕಪ್ಪು ಇದ್ರಾಗ ಕುದಿಯೋ ನೀರು ಹಾಕಿ ಇಡ್ತೀನಿ. ಒಂದು, ಎರಡು, ಇನ್ನೊಂದು ಕಪ್ ನೀರು ಹೆಂಗಾರ ಆಗಲಿ ಕಾಸು ಇಟ್ಕೊತೀನಿ ರೀ, ಕಡಿಮೆ ಆದರೆ ಅಂತ. ಈಗ ಇದರಲ್ಲಿ ಎರಡು ಕಪ್ ಹಾಕಿದ್ದೀನಿ. ಈಗ ಎರಡು ಕಪ್ಪು ಮಿಕ್ಸಿಗೆ ಹಾಕಿದ್ದೀನಿ. ಅವಲಕ್ಕಿ ನೆನೆ ಇದ್ದದ್ದು ಮಿಕ್ಸಿಗೆ ಹಾಕಿದ್ದು ಎಲ್ಲ ಸೇರಿ ನಾಲ್ಕು ಕಪ್ ಆಗಿದೆ ಇದು. ಇದು ಎರಡು ಕಪ್, ಇದು ಎರಡು ಕಪ್ಪು. ಇದರಲ್ಲಿ ಅವಲಕ್ಕಿ ನೆನೆ ಹಾಕಿದ್ವಲ್ಲ, ಇದರಲ್ಲೇ ಎರಡು ಕಪ್ ನೀರು, ಎರಡು ಕಪ್ಪು ಮಿಕ್ಸಿ ಮಾಡಿದ್ರಾಗೆಲ್ಲ ಆಗಿದೆ. ಹೆಂಗಾರಾಗಲಿ ಇನ್ನೊಂದು ಕಪ್ಪು ಬಿಸಿ ನೀರು ಕಾಸಕ್ಕೆ ಇಟ್ಕೊಂಡಿರ್ತೀನಿ ರೀ. ಕಡಿಮೆ ಆದರೆ ಮತ್ತೆ ಮೇಲೆ ಸ್ವಲ್ಪ ಹಾಕ್ಲಿಕ್ಕೆ. ನೋಡಿ, ನೀರು ಕುದೀತಾ ಇದೆ, ಹಾಕ್ತೀನಿ ಇವಾಗ.
ಸ್ವಲ್ಪ ನೀರು ಹಾಕಿ ತೊಳೆದು ಬಿಡ್ತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಕುದೀತಾ ಇದೆ. ಕಾಲು ಗಂಟೆ ಕುದಿಸಿದ್ದೀನಿ ನೋಡಿ. ಈ ಥರ ಗಂಜಿಟ್ಟು ಗಟ್ಟಿಗೆ ಬಂದಿದೆ ಹಪ್ಪಳ ಮಾಡಲಿಕ್ಕಿದು ಅವಲಕ್ಕಿದು ನೋಡಿ. ಈ ಥರ ಬಂದಿದೆ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಕಾಲು ಗಂಟೆ ಕುದಿಸಿದ್ದೀನಿ ರೀ. ಇವಾಗ ಸ್ಟವ್ ಆಫ್ ಮಾಡಿ ಆ ಕೆಳಗಿಟ್ಟು ಆಮೇಲೆ ಜೀರಿಗೆ, ಉಪ್ಪು, ಮೆಣಸು ಕುಟ್ಟಿಟ್ಕೊಂಡಿನಿ, ಅದೆಲ್ಲ ಹಾಕ್ತಿದ್ದೀನಿ ನೋಡಿ. ಹೆಂಗೆ ಚೆನ್ನಾಗಿ ಕುದಿ, ಇದೇ ಥರನೇ ಹದಿನೈದು ನಿಮಿಷ ಕುದಿಸಿದ್ದೀನಿ ಫುಲ್ಲು ನೋಡಿ. ಮೇಕನ ಬರಬೇಕಿದು. ಈ ಥರ ಚೆನ್ನಾಗಿ ಹದಿನೈದು ನಿಮಿಷ ಕುದಿಸಿದ್ದೀನಿ ನೋಡಿ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಿಟ್ಕೊಂಡು ಜೀರಿಗೆ, ಉಪ್ಪು ಎಲ್ಲ ಹಾಕ್ತೀನಿ. ಒಂದೂವರೆ ಸ್ಪೂನು ಉಪ್ಪು ಹಾಕಿದ್ದೀನಿ ರೀ. ಒಂದು ಸ್ಪೂನು ಜೀರಿಗೆ, ಜೀರಿಗೆ ಒಂದೂವರೆ ಸ್ಪೂನ್ ಹಾಕೀನಿ. ಆಮೇಲೆ ಮೆಣಸು ಇಪ್ಪತ್ತು ಸ್ವಲ್ಪ ಜಜ್ಜಿಟ್ಕೊಂಡಿದ್ದೆ ನೋಡಿ. ಮೆಣಸು ಈ ಥರ ಜಜ್ಜಿಟ್ಕೊಂಡಿದ್ದೆ ಮೆಣಸು ಒಂದು ಇಪ್ಪತ್ತು ಮೆಣಸು ಹಾಕಿದ್ದೀನಿ ರೀ. ಎಲ್ಲ ಇದು ಕಲಿಸ್ಬೇಕ್ರಿ. ಇವಾಗ ಎಲ್ಲ ಕಲಿಸ್ಬಿಟ್ಟು ಸಂಡಿಗೆ ಹಾಕೋದು ತೋರಿಸ್ತೀನಿ ರೀ ನೆಕ್ಸ್ಟ್. ನೋಡಿ, ನೀರು ಕಾಸಿಟ್ಕೊಂಡಿದ್ನಲ್ರಿ ಇನ್ನೊಂದು ಬಟ್ಲು, ಅದೇನು ಹಾಕಲಿಲ್ಲ. ಒಂದಕ್ಕೆ ನಾಲ್ಕೇ ಸಾಕಾಯಿತು ಎಲ್ಲ ಸೇರಿ. ಈಗ ಇದು ಆರ್ಬೇಕಲ್ರಿ, ಅದಕ್ಕೋಸ್ಕರ ಬೇರೆ ಇನ್ನೊಂದು ಬಟ್ಲಿಗೆ ತಕ್ಕೊತೀನಿ ರೀ ನಾನು. ಸ್ವಲ್ಪ ಬೇಗ ತಣ್ಣಗಾದ್ಮೇಲೆ ಪ್ಲಾಸ್ಟಿಕ್ ಮೇಲೆ ಹಾಕ್ಬೇಕಲ್ರಿ, ಅದಕ್ಕೋಸ್ಕರ ಸ್ವಲ್ಪ ಆರಲಿ ಅಂತೇಳಿ ಎಡಗಕ್ಕೆ ತಕ್ಕೊತೀನಿ. ಇದು ಸ್ವಲ್ಪ ಆರಿದರೆ ಪ್ಲಾಸ್ಟಿಕ್ಕಿನ ಮೇಲೆ ಬಿಸಿದು ಹಾಕಿದ್ರೆ ಇದ ತೊಂದರೆ ಆಗುತ್ತಲ್ರಿ, ಕರಗುತ್ತೆ. ಸ್ವಲ್ಪ ಅದು ಬೆಚ್ಚಗಾದ್ಮೇಲೆ ಹಾಕಿದರೆ ಈ ಥರ ಚೆನ್ನಾಗಿರುತ್ತೆ ನೋಡಿ. ಇವಾಗ ಆರಿದೆ ಸ್ವಲ್ಪ, ಈಗ ಹಾಕ್ತೀನಿ. ನನಗೆ ಕೆಳಗೆ ಕುತ್ಕೊಳ್ಳೋಕೆ ಬರಲ್ಲ, ಅದಕ್ಕೆ ಅಡುಗೆ ಮನೆ ಕಟ್ಟೆ ಮೇಲೆ ಹಾಕಿಬಿಟ್ಟು ನಿಮಗೆ ತೋರಿಸಿ ನೆಕ್ಸ್ಟು ಅಲ್ಲಿ ರೂಮಲ್ಲಿ ಟೇಬಲ್ ಮೇಲೆ ಹಾಕ್ತೀನಿ. ಅಲ್ಲಿ ಕ್ಯಾಮ್ರಾ ಇಡೋಕ್ಕೆಲ್ಲ ಅನುಕೂಲ ಇಲ್ಲ, ಅದಕ್ಕೆ ಒಂದೆರಡು ತೋರಿಸ್ಬಿಟ್ಟು ನಿಮಗೆ ವಿಡಿಯೋಕ್ಕೆ.
ನೆಕ್ಸ್ಟು ಇದು ಒಯ್ಯಪ್ಪಳ ಅಂತ ತೋರಿಸ್ಕೊಡ್ತೀನಿ ರೀ, ಅದನ್ನು ಮಾಡ್ತೀನಿ. ಒಯ್ಯಪ್ಪಳ, ನರಿಯಪ್ಪಳ ಆ ಥರ ಹೇಳ್ತಾರೆ, ಅದನ್ನು ಒಂದು ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ನೋಡಿ, ಇದು ಮೇಲೆ ಬಿಸಿಲಲ್ಲಿ ಒಣಗಾಕಬೇಕು. ಇದು ವೀಡಿಯೋ ಮಾಡೋಕ್ಕಲ್ಲಿ ಸರಿ ಹೋಗಲ್ಲ ಅಂತ ಸದ್ಯಕ್ಕೆ ಒಂದು ಐದಾರು ಅಡುಗೆ ಮನೆ ಕಟ್ಟೆ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ಥರ ಹಾಕಬೇಕು ತೆಳ್ಳಗೆ. ನೋಡಿ, ಈ ಥರ ಅವಲಕ್ಕಿ ಹಪ್ಪಳ ಮಾಡಿದ್ದೆಲ್ಲ ಒಣಗಿದೆ. ಇವಾಗ ಈ ಥರ ಅರವತ್ತು ಹಪ್ಪಳ ಆಗಿದೆ ಒಂದು ಬಟ್ಲಲ್ಲಿ. ಒಂದು ಬಟ್ಲು ಅಂದರೆ ಒಂದು ಪಾವು ಅವಲಕ್ಕಿ ಅನಿಸ್ತತೆ, ಬೇಡ ಮುಕ್ಕಾಲು ಪಾವು ಅವಲಕ್ಕಿ. ನಾನು ಬಟ್ಲ ಸ್ಟೀಲ್ ಬಟ್ಲಲ್ಲೇ ಮಾಡಿದ್ನೆಲ್ಲ ತೋರಿಸಿದ್ದೀನಲ್ಲ ನೋಡಿ. ಈ ಥರ ಅರವತ್ತು ಹಪ್ಳ ಅರವತ್ತೈದು ಹಪ್ಪಳ ಆಗಿದೆ ನೋಡಿ. ನೋಡಿರಿ ಎಷ್ಟು ತೆಳ್ಳಗೆ ಬಂದಿದೆ, ಒಳ್ಳೆ ಕರಡಿ ಕಂಡೆ ಹಳ್ಳಿದ್ದಂಗಿದೆ ನೋಡಿ. ಎಲ್ಲ ಚೆನ್ನಾಗಿದೆ ನೋಡಿ ಎಲ್ಲ. ಇದು ಆಮೇಲೆ ಮತ್ತೆ ಕರೆದು ತೋರಿಸ್ತೀನಿ. ನೋಡಿ, ಇದು ಅವಲಕ್ಕಿ ಹಪ್ಪಳ, ಅವಲಕ್ಕಿ ನೆನೆ ಇಟ್ಟು ಮಾಡಿರೋದು. ಈ ಥರ ನೀವು ಮಾಡಿಕೊಂಡು ಟೇಸ್ಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವಲಕ್ಕಿ ಹಪ್ಪಳ ನೋಡಿ ಇದು.